ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡು ಪ್ರತಿಯೊಬ್ಬ ಹಿಂದೂಗಳು ಕೂಡ ನೆನಪಿಟ್ಟುಕೊಳ್ಳಬೇಕಾದಂತಹ ದಿನ. ayodhya ಯಲ್ಲಿ ಶ್ರೀರಾಮಲಲ್ಲ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ದೇಶದ ವಿವಿಧ ಭಾಗಗಳಿಂದ ವಿವಿಧ ಸ್ಪೆಷಲ್ಗಳು, ಒಂದೊಂದು ವಿಚಾರಗಳು ayodhya ಗೆ ತಲುಪ್ತಾ ಇದೆ. ಇಂಥದ್ರಲ್ಲಿ ನಮ್ಮ ಕರ್ನಾಟಕದಿಂದಲೂ ಕೂಡ ಒಂದು ಬೃಹತ್ ಪ್ರತಿಮೆಯೊಂದು ayodhya ಯನ್ನು ತಲುಪ್ತಾ ಇದೆ. ಅದು ಬೃಹತ್ ಕಾಟನ್ ಸ್ಟೀಲ್ನಲ್ಲಿ ಮಾಡಿರುವಂಥ ಅಳಿಲಿನ ಪ್ರತಿಮೆ. ನಮಗೆ ಗೊತ್ತಿದೆ ರಾಮಾಯಣದಲ್ಲಿ ಸಾಕಷ್ಟು ಅಳಿಲಿನ ಪಾತ್ರವೂ ಕೂಡ ಏನು ಅಂತ ಹೇಳಿ, ಅಂತಹದ್ದೊಂದು ಅಳಿಲು ಸೇವೆ ಕರ್ನಾಟಕದಿಂದಲೂ ಕೂಡ ಹೋಗ್ತಾ ಇದೆ ಅನ್ನುವಂಥದ್ದು ನಮಗೆ ಖುಷಿಯ ಸುದ್ದಿ. ಸದ್ಯಕ್ಕೆ ಇದನ್ನು ಮಾಡಿರುವಂಥ ಕಲ್ಯಾಣ್ ಎಸ್ ರಾಥೋರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನು ಮಾತನಾಡಿಸೋಣ. ಸರ್, ಮೊತ್ತ ಮೊದಲನೇದಾಗಿ ayodhya ಗೆ ಕರ್ನಾಟಕದಿಂದ ಅಳಿಲಿನ ಪ್ರತಿಮೆ, ಬೃಹತ್ ಅಳಿಲಿನ ಪ್ರತಿಮೆ ಹೋಗ್ತಾ ಇದೆ. ಈ ಪ್ರತಿಮೆಯ ಬಗ್ಗೆ ಹೇಳೋದಾದ್ರೆ, ಪ್ರತಿಮೆಯ ವಿಶೇಷತೆ ಬಗ್ಗೆ ಹೇಳೋದಾದ್ರೆ,
ವಿಶೇಷತೆ ಏನಂದರೆ, ನಾನು ಮಾಡಿರೋದು ಒಂದು ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಏನು ಮಾಡ್ಬೋದು ಅಂತ ನಾನು ಯೋಚನೆ ಮಾಡಿದೆ. ಅಳಿಲು ಅದರ ಬಗ್ಗೆ ಯಾವುದು ಶಿಲ್ಪಕಲೆ ಮಾಡಿಲ್ಲ ರಾಮಾಯಣ ಆ ಕಾಂಟೆಕ್ಸ್ಟಲ್ಲಿ. ಸೊ ಇದು ಅಳಿಲು ಸೇವೆ ಅಂತ ನಮ್ಮ ಕನ್ನಡ ಕನ್ನಡದಲ್ಲಿ ರೆಗ್ಯುಲರಾಗಿ ಹೇಳ್ತಾರೆ. ಅದೇನೆಂದರೆ, ನಾವು ಎಷ್ಟು ಕಮ್ಮಿ ಕೆಲಸ ಮಾಡ್ತಾಯಿದ್ದೀವಿ, ನಾವು ಕಾಂಟ್ರಿಬ್ಯೂಷನ್ ಎಷ್ಟು ಕಮ್ಮಿ ಮಾಡ್ತಾಯಿದ್ದೀವಿ, ಅದರ ಯೋಚನೆ ಮಾಡ್ದಿರಾ ನಾವು ಏನು ಮಾಡ್ಬೋದು ಅಂತ ಯೋಚನೆ ಮಾಡೋದು ಹೆಚ್ಚು. ಸೊ ಇಂಥ ಒಂದು ಐಡಿಯಾ ತಗೊಂಡು ನಾನು why not ಅಳಿಲು ಮಾಡೋಣ ಅಂತ ನಾನು ಒಂದು ತೀರ್ಮಾನ ಮಾಡಿದೆ. ಸೊ ಅವ್ರಿಗೂ ಅದು ಹಿಡಿಸ್ತಿತ್ತು. ಹಿಂಗಾಗಿ ಫಿಫ್ಟೀನ್ ಹದಿನೈದು ಅಡಿ ಅಳಿಲು ಒಂದು ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ, ಅದು ಡಿಸ್ಪ್ಯಾಚ್ ಆಗಿದೆ. ಈ ಅಳಿಲು ನೀವು ನೋಡಿದರೆ ಈ ಅದು ಆಕಾರ ಬಂದುಬಿಟ್ಟು ಒಂದು ಜಾಮೆಟ್ರಿಕ್ ಪ್ಯಾಟರ್ನ್. ಇವಾಗ ಡೈಮಂಡಲ್ಲಿ ಇರುತ್ತಲ್ಲ, ಡೈಮಂಡ್ ಹೆಂಗಂದರೆ ಅದು ರೌಂಡ್ ಇರಲ್ಲ, ರೌಂಡ್ ಇದ್ದಿದ್ದು ಅದಕ್ಕೆ ಕಟ್ಸ್ ಇರುತ್ತೆ. ಆ ಜಾಮೆಟ್ರಿಕ್ ಕಟ್ಸ್ ಅದಕ್ಕೆ ಅದು ಪರವಾಗಿ ಅದು ಶೈನಿಂಗು, ಅದರದ್ದು ಒಂದು ಬೇರೆದೊಂದು ಲುಕ್ ಬರುತ್ತೆ. ನಾನು ಮಾಡೋ ಶಿಲ್ಪಕಲೆ ಅಂಥದ್ದು. ಸೊ ಅಂಥ ಪ್ರೋಸೆಸ್ ಯೂಸ್ ಮಾಡಿಕೊಂಡು ಏನು ಮಾಡ್ಬೋದು ಈ ಅಳಿಲುಗೆ ಅಂತ ಈ ಡಿಸೈನ್ ಬಂತು. ಸೊ ಅದು ನೀವು ನೋಡ್ತೀರಾ ಯಾವ ಥರ ಬಂದಿದೆ ಅಂತ.
ಈಗ ಈ ಪ್ಲ್ಯಾನ್ ಹೇಗೆ ಹುಟ್ಕೊಳ್ತು ಸರ್? ಈಗ ayodhya ಯಲ್ಲಿ ಶ್ರೀರಾಮನ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ದಶಕಗಳಿಂದಲೂ ಕೂಡ ಪ್ರತಿಯೊಬ್ಬ ಹಿಂದೂಗಳು ಕಾಯ್ತಾ ಇರುವಂಥ ಒಂದು ಕ್ಷಣ. ಈ ಥರದ ಸಂದರ್ಭದಲ್ಲಿ ಕರ್ನಾಟಕದಿಂದಲೂ ಒಂದು ಅಳಿಲನ್ನು ಮಾಡಿ ಕಳಿಸ್ಬೇಕು ಅಂತ ಹೇಳುವಂಥ ಆಲೋಚನೆ ಹೇಗೆ ಬಂತು?
ನಾನು ಹುಟ್ಟಿದ್ದು ಬೆಳೆದಿದ್ದು ಬೆಂಗಳೂರಲ್ಲೇ. ಸೊ ಹೀಗಾಗಿ ನಾವು ಚಿಕ್ಕವರಿರುವಾಗಲೂ ಅಳಿಲು ನೋಡ್ತಾ ಇದ್ದೀವಿ, ನಮ್ಮ ಗಾರ್ಡನಲ್ಲಿ ಇರೋದು ಎಲ್ಲ ನೋಡ್ತಾ ಇದ್ದೀವಿ. ಆವಾಗ ಈ ರಾಮಾಯಣ ಕತೆ ನಾವು ಕೇಳುವಾಗ ನಮ್ಮ ತಂದೆನೂ ಹೇಳ್ತಾಯಿದ್ರು, ಈ ಅಳಿಲು ಯಾವ ಥರ ಒಂದು ಒಂದು ಸಣ್ಣ ಕೆಲಸನೂ ಅಷ್ಟು ಸಿನ್ಸಿಯರಾಗಿ ಮಾಡಿದ್ದು, ಅದಕ್ಕೆ ಯಾವ ಥರ ರಾಮ್ ರಾಮ್ ಭಗವಾನ್ ಅವರು ಅವ್ರಿಗೆ ಬ್ಲೆಸ್ಸಿಂಗ್ ಮಾಡಿದ್ದು ಅಂತ. ಸೊ ಆ ಸ್ಟೋರಿ ನನಗೆ ತುಂಬ ಹಿಡಿಸ್ತು. ಸೊ ಒಂಥರ ನೋಡಿದರೆ ನನಗೆ ಚಿಕ್ಕವನಾಗಿಂದ ಅಳಿಲು ಅಂದರೆ ಒಂದು ಥರ ಆಸೆ. ಸೊ ಈ ಆಪರ್ಚುನಿಟಿ ಸಿಕ್ ಸಿಕ್ಕಿದ ತಕ್ಷಣ ನಾನು ಫಸ್ಟ್ ತಿಳ್ಕೊಂಡೆ, ರಾಮಾಯಣ ಅಂದರೆ ನಾವು ಬೇರೆದೆಲ್ಲ ಬೇರೆಯವ್ರು ಮಾಡ್ತಾರೆ, ಹನುಮಾನ್ ಮಾಡ್ತಾರೆ, ರಾಮ್ ಅದು ಮಾಡ್ತಾರೆ, ಬಟ್ ಈ ಅಳಿಲುಗೆ ಯಾಕೆ ನಾವು ಒಂದು ಸೇವೆ ಮಾಡಬೇಕು, ಅಳಿಲು ಸೇವೆ ಮಾಡಿರೋ ಅಳಿಲಿಗೆ ನಾವು ಸೇವೆ ಮಾಡ್ಬೋದಾ ಅಂತ. ಸೊ ಹಾಗಾಗಿ ಅಳಿಲು ಮಾಡೋಣ ಅಂತ ನನ್ಗೆ ಒಂದು ಐಡಿಯಾ ಬಂತು, ಅವ್ರಿಗೂ ಹಿಡಿಸ್ತು ಅದು. ಸೊ ಹಂಗಾಗಿ ಅದು ಕನ್ಫರ್ಮ್ ಆಯಿತು. ಆಮೇಲೆ ಟೈಮ್ ಲೈನ್ಸು ತುಂಬ ಕಮ್ಮಿ ಇತ್ತು, ಒಂದು ಹದಿನೈದು ದಿವಸದಲ್ಲಿ ನಾವು ಮಾಡಿ ಮುಗಿಸಿದ್ದೀವಿ. ಇಲ್ಲಾಂದರೆ ಇದು ಒಂದು ಒಂದು ತಿಂಗಳಲ್ಲಿ ಮಾಡೋ ಕೆಲಸ.
ಇದೀಗ ayodhya ಯ ರೈಲು ನಿಲ್ದಾಣದಲ್ಲಿ ಪ್ರತಿಷ್ಠೆ ಇದಾಗತ್ತೆ, ಆ, ಅಲ್ಲಿ ಅದನ್ನು ನಿರ್ಮಾಣ ಇಡ ಇಡಲಾಗತ್ತೆ ಈ ಒಂದು ಅಳಿಲನ್ನು, ಕರ್ನಾಟಕದಿಂದ ಹೋಗಿರುವಂಥ ಅಳಿಲನ್ನು. ಯಾವ ತಾರೀಕಿಗೆ ಇದು ಇಲ್ಲಿಂದ ಹೊರಟಿರುವಂಥದ್ದು ಈಗ ayodhya ಯನ್ನು ತಲುಪತ್ತೆ ಮತ್ತು ಮಾರ್ಗ ಮಧ್ಯದಲ್ಲಿ ಅದನ್ನು ಯಾರಾದರೂ ಸ್ವಾಗತಿಸುವಂಥ ಕೆಲಸವನ್ನು ಮಾಡ್ತಾರಾ ಮತ್ತು ಆ, ಹೇಗಿರಲಿದೆ ಅದರ ಪ್ರಯಾಣ ಅಲ್ಲಿವರೆಗೆ ಮತ್ತು ಅವ ಯಾವ ದಿನ ಅದು ತಲುಪಿ ಯಾವ ದಿನ ಅಲ್ಲಿ ಪ್ರತಿಷ್ಠೆಗೊಳ್ಳತ್ತೆ ಅಂತ?
ಅದು ನಾವು ಹನ್ನೊಂದು ಹನ್ನೆರಡು ತಾರೀಕು ಅಷ್ಟರಲ್ಲಿ ತಲುಪತ್ತೆ. ನಾವಲ್ಲಿ ಹೋಗ್ಬಿಟ್ಟು ಅದು ಪ್ರತಿಷ್ಠಾಪನ ಮಾಡುವಾಗಲೂ ನಾನಲ್ಲಿ ಇರಬೇಕು, ಅದು ಇನ್ಸ್ಟಲೇಷನ್ ಮಾಡಿಬಿಟ್ಟು ನಾವು ಬರೋದು.
ನೀವು ಇನ್ಸ್ಟಾಲೇಷನ್ಗೆ ಹೋಗ್ತಾ ಇದ್ದೀರಾ?
ಹೌದು.
ಈಗ ಒಬ್ಬ ಆ, ವಾಸ್ತು ಶಿಲ್ಪಿಯಾಗಿ ಆ, ಈ ಥರದ ಒಂದು ಆ, ಆ ಸ್ಟೀಲ್ನ ಬಗ್ಗೆ ಹೇಳೋದಾದರೆ, ಆಮೇಲೆ ನೀವು ಮಾಡಿರುವಂಥ ಬೇರೆ ಒಂದಿಷ್ಟು ಆ, ಪ್ರತಿಮೆಗಳ ಬಗ್ಗೆ ಹೇಳೋದಾದರೆ, ಇದು ಒಂದು ನಿಮ್ಮ ಜೀವನದ ಇಡೀ ನೆನಪಿನಲ್ಲಿ ಉಳಿಯುವಂತಹ ಒಂದು ಪ್ರತಿಮೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇದನ್ನು ಹೊರತುಪಡಿಸಿ ನೆನಪಿನಲ್ಲಿ ಉಳಿಯುವಂಥ ಬೇರೆ ಯಾವುದೆಲ್ಲ ಪ್ರತಿಮೆಗಳನ್ನ ಮಾಡಿದ್ರ?
ಇದು ಬಿಟ್ಟು ನಾನು ಸರ್ ಎಂ ವಿಶ್ವೇಶ್ವರಯ್ಯದ ಒಂದು ಪ್ರತಿಮೆ ಮಾಡಿದ್ದೀನಿ ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನಲ್ಲಿ. ಅದು ಏನಂತಾರೆ ಅಂದರೆ ಈ ಅನಮಾರ್ಫಿಕ್ ಆರ್ಟ್ ಅಂತ ಹೇಳ್ತಾರೆ. ಅದು ನೀವು ಒಂದು ಡೈರೆಕ್ಷನಿಂದ ನೋಡಿದ್ರೇ ಅದು ಅವರು ಪೋರ್ಟ್ರೇಟ್ ಪಿಕ್ಚರ್ ಅಂತ ಗೊತ್ತಾಗತ್ತೆ. ಅದು ಬಿಟ್ಟು ನೀವು ಸೈಡಿಂದ ನೋಡಿದರೆ ಅದೇನಂತ ಗೊತ್ತಾಗಲ್ಲ. ಸೊ ಅದರಲ್ಲಿ ಬೋರ್ಡ್ ಇರುತ್ತೆ, ಸೈನೇಜ್ ಇರುತ್ತೆ, ನೀವು ಇದು ನೋಡಬೇಕಾಗಿರೋದು ಈ ಸ್ಪಾಟಿಂದ ನೋಡಬೇಕು ಅಂತ. ಅವರು ಅಷ್ಟು ಮಹಾನ್ ಇಂಜಿನಿಯರ್ ಆಗಿದ್ದರು. ಸೊ ಅವ್ರಿಗೆ ಪ್ರತಿಮೆ ಮಾಡಬೇಕಂದ್ರೆ ನಾವು ಏನಾದರೂ ಅದರಲ್ಲಿ ಇಂಜಿನಿಯರಿಂಗ್ ಐಡಿಯಾಸ್ ಯೂಸ್ ಮಾಡಿ ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡೋಣ ಅಂತ ಅದೊಂದು ಮಾಡಿದ್ದೀನಿ. ಅದು ಬಿಟ್ಟು ಟರ್ಮಿನಲ್ ಟು ಬ್ಯಾಂಗ್ಳೂರ್ ಹೊಸ ಏರ್ಪೋರ್ಟು, ಆ ದಾರಿಯಲ್ಲಿ ಒಂದು ಸ್ಕಲ್ಪ್ಚರ್ ಮಾಡಿದ್ದೀನಿ. ಅದ್ರ ಹೆಸರು ಬಂದುಬಿಟ್ಟು ಎಫ್ಲಾರೆಸೆನ್ಸ್. ಎಫ್ಲಾರೆಸೆನ್ಸ್ ಅಂದರೆ ಈ ಒಂದು ಹೂವು ಅದು ಬ್ಲೂಮ್ ಆಗಿಬಿಟ್ಟು ಅದು ಫುಲ್ ಸೈಜ್ ಆಗೋವಾಗ ಯಾವ ಥರ ಅದು ಬೆಳೆಯುತ್ತೆ, ಅದೇನು ಸುಮ್ಮನೆ ರ್ಯಾಂಡಮ್ ಆಗಿ ಹೋಗತ್ತಾ, ಇಲ್ಲ ಆದರೆ ಏನಾದರೂ ರೂಲ್ ಫಾಲೋ ಮಾಡುತ್ತಾ. ಆ ರೂಲ್ ಏನಂತ ಹೇಳಿದರೆ ಇಂಗ್ಲೀಷಲ್ಲಿ ಬಯೋಮಿಮಿಕ್ರಿ ಅಂತ ಹೇಳ್ತಾರೆ. ನಾವು ಸೈನ್ಸು ಇಂಜಿನಿಯರಿಂಗಲ್ಲಿ ನೇಚರಲ್ಲಿ ಇರೋ ಪ್ರಿನ್ಸಿಪಲ್ಸ್ ಯೂಸ್ ಮಾಡಿ ನಾವು ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ಬೋದು ಅಂತ. ಸೊ ಅಂಥ ಒಂದು ಪ್ರತಿಮೆ ಅದು.
ಏರ್ಪೋರ್ಟಲ್ಲಿ ಅದು ಮಾಡಿದ್ದೀನಿ. ಇದು ಬಿಟ್ಟು ನನಗೆ ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸ್ಕಲ್ಪ್ಚರು ಮಾಡಿದ್ದೀನಿ ಟೂ ತೌಸಂಡ್ ಫಿಫ್ಟೀನ್ ಫೋರ್ಟೀನಲ್ಲಿ. ಅದು ನಾನು ಬರೀ ಫೋಟೋಗ್ರಾಫ್ಸ್ ಯೂಸ್ ಮಾಡಿಕೊಂಡು ಒಂದು <clears throat> ಶಿಲ್ಪ ಮಾಡಿದೆ ಆಕ್ಸೆಂಚರ್ ಕಂಪ್ನಿಗೆ. ಅದರಲ್ಲಿ ನೋಡಿದರೆ ನೀವು ಒಂದು ನಲ್ವತ್ತು ಸಾವಿರ ಫೋಟೋ, ಅದು ಎಲ್ಲ ಫೋಟೋ ಇಂಟರ್ನ್ಯಾಷ್ನಲ್ ಅವ್ರದ್ದು ಎಂಪ್ಲಾಯೀಸ್ದು ಪೋರ್ಟ್ರೇಟ್ ಪಿಕ್ಚರ್ಸು. ಅದು ಯೂಸ್ ಮಾಡಿಬಿಟ್ಟು ನಾವು ಯಾವ ಥರ ಒಂದು ರೆಕಾರ್ಡ್ ಮಾಡ್ಬೋದು ಅಂತ ಅವ್ರಿಗೊಂದು ಪ್ರಶ್ನೆ ಇತ್ತು. ನಾನೊಂದು ಐಡಿಯಾ ಕೊಟ್ಟೆ. ಆ ಐಡಿಯಾ ಪ್ರಕಾರ ಅವರು ನನಗೆ ಈ ಕಾಂಟ್ರಾಕ್ಟ್ ಕೊಟ್ಟು ನಾನು ಅವ್ರ ಪರವಾಗಿ ನನ್ನ ಪರವಾಗಿ ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ತಗೊಂಡಿದ್ದೀವಿ.
ಈಗ ಇದು ಕಾರ್ಟನ್ ಸ್ಟೀಲನ್ನು ಉಪಯೋಗಿಸಿ ಮಾಡಿರುವಂಥ ಅಳಿಲಿನ ಪ್ರತಿಮೆ, ಇದರ ಬಗ್ಗೆ ಹೇಳೋದಾದರೆ ಜೊತೆಗೆ ಇದು ಎಷ್ಟು ಟೈಮ್ವರೆಗೆ ಇರುತ್ತೆ ಅನ್ನುವಂಥದ್ದು, ಅಂದರೆ ಎಷ್ಟು ಟೈಮ್ವರೆಗೆ ಇರುತ್ತೆ, ತುಕ್ಕು ಹಿಡಿಯಲ್ವಾ ಇದು, ಈ ಥರದ್ದೆಲ್ಲ ಒಂದಿಷ್ಟು ಕ್ವಶನ್ಗಳಿರುತ್ತೆ. ಏನು ಅದರ ಸ್ಪೆಷಾಲಿಟಿ ಏನು?
ಕಾಟನ್ ಸ್ಟೀಲ್ಗೆ ಸಾಮಾನ್ಯವಾಗಿ ಸ್ಕಲ್ಪ್ಚರ್ ಸ್ಟೀಲ್ ಅಂತಲೂ ಹೇಳ್ತಾರೆ, ಶಿಪ್ಪಿಂಗ್ ಸ್ಟೀಲ್ ಅಂತಲೂ ಹೇಳ್ತಾರೆ. ಇದು ಒರಿಜಿನಲ್ ಆಗಿ ಮಾಡಿರೋದು ಈ ಶಿಪ್ಸು ಆ್ಯಂಡ್ ಈ ಸಮುದ್ರದಲ್ಲಿ ಹೋಗೋದಕ್ಕೆ. ಸೊ ಅದಂಗೆ ಅಂದರೆ ಸಮುದ್ರದಲ್ಲಿರೋದು ಉಪ್ಪಿನ ಅಂಶ ಜಾಸ್ತಿ ಜಾಸ್ತಿ ಇರುತ್ತೆ ನೀರಲ್ಲಿ. ಹಂಗಿದ್ದೂ ಅದು ರಸ್ಟ್ ತುಕ್ಕು ಹಿಡಿಬಾರ್ದು ಅಂತ ಮಾಡಿರೋದು. ಅದೇನೆಂದರೆ ಅದರಲ್ಲಿ ಸಿಂಪಲಾಗಿ ಒಂಚೂರು ಕಾಪರ್ ಕಾಪರ್ ಕಂಟೆಂಟ್ ಆ್ಯಂಡ್ ಬೇರೆ ಒಂಚೂರು ಕೆಮಿಕಲ್ಸ್ ಇರುತ್ತೆ, ನನಗೆ ಅದು ಗೊತ್ತಿಲ್ಲ. ಕಾಪರ್ ಆ್ಯಂಡ್ ಅಯನ್ ಅಲಾಯ್, ಅದರಲ್ಲಿ ಕಾಟನ್ ಸ್ಟೀಲ್ ಅಂತ ಬರುತ್ತೆ. ಇದರಲ್ಲಿ ಏನಾಗುತ್ತೆ ಅಂದರೆ ಹೊರಗಿರೋ ಸರ್ಫೇಸ್ ಮಾತ್ರ ತುಕ್ಕು ಹಿಡಿಯೋ ತುಕ್ಕು ಹಿಡಿಯೋ ಥರ ಕಾಣಿಸುತ್ತೆ, ಬಟ್ ಅದು ಒಂದು ಸರ್ತಿ ತುಕ್ಕು ಸ್ಟಾರ್ಟ್ ಆಗಿದ ತಕ್ಷಣ ಒಳಗಡೆ ಇರೋದು ಪ್ರೊಟೆಕ್ಟ್ ಆಗುತ್ತೆ. ಹಾಗಾಗಿ ಈ ಮೆಟೀರಿಯಲ್ ನೀವು ಎಷ್ಟೋ ಹಂಡ್ರೆಡ್ಸ್ ಆಫ್ ಇಯರ್ಸ್ ಅಂತ ನಾನು ಹೇಳ್ಬೋದು, ವಿಥೌಟ್ ಮೇಂಟೆನೆನ್ಸ್ ಇರುತ್ತೆ ಅದು.
ಈಗ ಒಂದು ವೇಳೆ ನಾಳೆ ಒಂದಿಷ್ಟು ಭೂಕಂಪನಗಳು ಅಥವಾ ಇನ್ನೊಂದೇನೋ ಆದರೂ ಕೂಡ, ಆ ರೈಲ್ವೆ ಸ್ಟೇಷನ್ ಏನಾದರೂ ಆದರೂ ಮುಂದಿನ ದಿನಗಳಲ್ಲೂ ಕೂಡ ಅದು ಪರ್ಮನೆಂಟ್ ಆಗಿ ಒಂದು ಅಳಿಲಿನ ಪ್ರತಿಮೆ ಇರುತ್ತೆ ಅಂತ
ಡೆಫಿನೆಟ್ಲಿ ಇರುತ್ತೆ. ಯಾಕಂದರೆ ಅದು ನಾವು ಮಾಡಿರೋದು ಬರೀ ನೀವು ಆಚೆಯಿಂದ ನೋಡೋದು ಅಷ್ಟೇ ಇಲ್ಲ, ಅದಕ್ಕೆ ಅರ್ಧ ಅಷ್ಟು ತೂಕ ಒಳಗಡೆ ಇದೆ. ಒಳಗಡೆ ಸಪೋರ್ಟ್ಸ್ ಕೊಟ್ಟಿದ್ದೀವಿ. ನೀವು ಅದು ಕ್ರೈನಲ್ಲಿ ಲಿಫ್ಟ್ ಮಾಡಬೇಕಂದ್ರೆ ಯಾವ ಥರ ಬೇಸ್ ಇರಬೇಕು, ಬೇಸಿಂದ ಪ್ಲೇಟ್ಸ್ ಯಾವ ಥರ ಸ್ಟ್ರಕ್ಚರ್ ಇರಬೇಕು, ಅದೆಲ್ಲ ಯೋಚನೆ ಮಾಡಿ ಅದು ಇಂಜಿನಿಯರಿಂಗ್ ಮಾಡಿ ಆಗಿರೋದು.
ಈಗ ಟೋಟಲ್ ಆಗಿ ಈ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡೋ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಖರ್ಚಾಯಿತು ಸರ್, ಮತ್ತು ಎಷ್ಟು ದಿನ ಹಿಡೀತು ಇದರ ಕೆಲಸ, ಎಷ್ಟು ಜನ ಕೆಲಸಗಾರರು ಇದರಲ್ಲಿ ತೊಡಸ್ ತೊಡಗಿಸ್ಕೊಂಡಿದ್ರು?
ಕೆಲಸ ಇದು ನಾವು ನಾನು ನಾರ್ಮಲಾಗಿ ನನಗೆ ಇದು ಪ್ರಾಜೆಕ್ಟ್ ಸಿಕ್ಕಿದರೆ ನಾನು ಒಂದು ತಿಂಗಳು ಬೇಕಂತ ಹೇಳ್ತಾ ಇದ್ದೆ. ಈ ಸಮಯದಲ್ಲಿ ಆ ಅವಕಾಶ ನಮಗಿದ್ದಿಲ್ಲ. ಇದೊಂದು ಚಾಲೆಂಜ್ ಥರ ತಗೊಂಡು ಹಗಲು ರಾತ್ರಿ ಮಾಡಿ ನಾವು ಹದಿನೈದು ದಿವಸದಲ್ಲಿ ಮಾಡಿದ್ವಿ. ಇದ್ರ ಖರ್ಚು ಬಗ್ಗೆ ಇಲ್ಲ ಅದು ಹೇಳಬೇಕಂದ್ರೆ ಇದಕ್ಕೆ ಕಾಸಿನ ಖರ್ಚು ಹೇಳೋದಕ್ಕಿಂತ ಜಾಸ್ತಿ ನಾವು ಮನಸ್ಸಲ್ಲಿ ಎಷ್ಟು ಇದಕ್ಕೆ ಮಾಡಿದ್ದೀವಿ ಅದೇ ಮುಖ್ಯ. ಸೊ ಕಾಸಿನ ಅದು ಅದಕ್ಕೆ ಎಕ್ಸ್ಪೆಂಡಿಚರ್ ಎಷ್ಟಾಯಿತು ಅಂತ ಹೇಳಕ್ಕೆ ನನಗೆ ಮನಸ್ಸು ಬರ್ತಾ ಇಲ್ಲ.
Okay, thank you. ಸದ್ಯಕ್ಕೆ ಮನಸ್ಸಿನಿಂದ ಮಾಡಿರುವಂಥ ಒಂದು ಪ್ರತಿಮೆ ಅದು ಕಲ್ಯಾಣ್ ಎಸ್ ರಾಥೋರ್ ಅವರ ಒಂದು ಅದ್ಭುತವಾದಂಥ ವಾಸ್ತುಶಿಲ್ಪದಲ್ಲಿ ಜನವರಿ ಹನ್ನೆರಡನೇ ತಾರೀಕಿಗೆ ayodhya ಯ ಆ, ರೈಲ್ವೆ ನಿಲ್ದಾಣವನ್ನು ತಲುಪಲಿದೆ. ಆ ರೈಲ್ವೆ ನಿಲ್ದಾಣದಲ್ಲಿ ಈ ಒಂದು ಪ್ರತಿಮೆ ಅನಾವರಣಗೊಳ್ಳಿಕ್ಕಿದೆ. ಆ ನಂತರದಲ್ಲಿ ಯಾರೇ ಕನ್ನಡಿಗರು ಹೋಗಿ ನೋಡಿದ್ರೂ ಕೂಡ ನಮ್ಮ ಕರ್ನಾಟಕದಿಂದ ಹೋದಂಥ ಅಳಿಲಿನ ಪ್ರತಿಮೆ ayodhyaಯಲ್ಲಿ ಒಂದು ಪರ್ಮನೆಂಟ್ ಆಗಿ ಒಂದು ಕಾಟನ್ ಸ್ಟೀಲ್ನಲ್ಲಿ ಮಾಡಿರುವಂಥ ಅದ್ಭುತವಾದಂಥ ಪ್ರತಿಮೆ ಅಳಿಲು ಸೇವೆ ಕರ್ನಾಟಕದಿಂದ ಹೋಗಿರುವಂಥದ್ದು ಅಲ್ಲಿ ಅನಾವರಣಗೊಳ್ಳುತ್ತಿದೆ. ಜೊತೆಗೆ ಅಲ್ಲಿಗೆ ಆಗಮಿಸುವಂತಹ ಎಲ್ಲ ದೇಶ ವಿದೇಶಗಳಿಂದ ಬರುವಂಥ ರಾಮ ಭಕ್ತರನ್ನ ಈ ಒಂದು ಪ್ರತಿಮೆ ಸೆಳೆಯಲಿದೆ. ಇದು ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.